ಸಂಡೂರು ಪಟ್ಟಣದಲ್ಲಿ ಮುಸ್ಲಿಂ ಸಹೋದರರು ಶ್ರದ್ದಿ ಭಕ್ತಿಯಿಂದ ಈದ್ ಮಿಲಾದ್ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಿದರು ಮುಖ್ಯ ರಸ್ತೆಯಲ್ಲಿ ಮಕ್ಕಳು ಯುವಕರು ಹಾಗೂ ಧಾರ್ಮಿಕ ಮುಖಂಡರ ನೇತೃತ್ವದಲ್ಲಿ ಘೋಷಣೆಗಳೊಂದಿಗೆ ಮೆರವಣಿಗೆ ನಡೆಯಿತು ಮೆರವಣಿಗೆ ಕೊನೆಗೆ ಹದಿನೇಳನೇ ವಾರ್ಡ್ನ ಇದದ್ಗಾ ಮೈದಾನದ ಮಸೀದಿಯಲ್ಲಿ ಸಮಾಪ್ತಿಗೊಂಡು ಜಷ್ನೆ ಈದ್ ಮಿಲಾದ್ ಹುನ್ನಬಿ ಸಂಡೂರು ಸಂಘದ ವತಿಯಿಂದ ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಯಿತು ಇಸ್ಲಾಮಿಕ್ ಚಂದ್ರಮಾನ ಪಂಚಾಂಗದ ರಬಿ ಅಲ್ ಅವಲ್ ತಿಂಗಳ ಹನ್ನೆರಡನೇ ದಿನ ಪ್ರವಾದಿ ಮೊಹಮ್ಮದ್ ಅವರ ಜನ್ಮದಿನವನ್ನ ಸ್ಮರಿಸಿ ಈ ಹಬ್ಬವನ್ನ ಆಚರಿಸಲಾಗುತ್ತದೆ ಸಂಡೂರಿನ ಎಲ್ಲಾ ಜನತೆಯ ಪರವಾಗಿ ಇವತ್ತಿನ ದಿನ ಮಿಲಾದಿನ ಹದಿನೈದನೇ ವರ್ಷದ ಪ್ರಯುಕ್ತ ಎಲ್ಲ ಎಲ್ಲಾ ಸಂಡೂರಿನ ಜನತೆಗೆ ಹಾಗೂ ಎಲ್ಲಾ ಇಡೀ ಕರ್ನಾಟಕ ಇಡೀ ರಾಷ್ಟ್ರಕ್ಕೆ ನಮ್ಮ ಪರವಾಗಿ ಒಂದು ಹಬ್ಬದ ಹಾರ್ದಿಕ ಶುಭಾಶಯ ಕೊಡುತ್ತಾ ಇವತ್ತಿನ ಒಂದು ಸಂದೇಶ ಇವತ್ತು ಎಲಚಿ ಸಂಡೂರಲ್ಲಿ ಇವತ್ತು ಆಯೋಜಿಸಿದ ನಮ್ದು ದಿನ ಜಸ್ಟ್ನೇ ಈದಿನ್ ಮಿಲಾದಿನ್ ಕಮಿಟಿಯಿಂದ ಇವತ್ತಿನ ನಮ್ಮೂಪಾಲ್ ಹಜರತ್ ಪೈಗಂಬರ್ ಅವರ ಜನ್ಮ ದಿನಾಚರಣೆ ಇವತ್ತು ಒಂದು ಅದ್ದೂರಿವಾಗಿ ಏನ್ ನಡೀತಲ್ಲ ಇದಕ್ಕೆ ಕಾರಣಭೂತರಾದ ಎಲ್ಲ ನಮ್ಮ ಸಮಾಜದ ಮುಖಂಡರು ಹಾಗೂ ಸಮಾಜದ ಜನ ಎಲ್ಲರಿಗೆ ನಮ್ಮ ಹೃದಯದಿಂದ ಇವತ್ತಿನ ದಿನ ಆ ಥ್ಯಾಂಕ್ಸ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಆ ಸ್ಪೆಷಲಿ ಹೇಳ್ಬೇಕಂತ ಹೇಳಿದ್ರೆ ಇವತ್ತಿನ ನಮ್ಮ ಪೈಗಂಬರ್ ಅವರು ಒಂದು ಅಹ್ ಅವ್ರ ಸಂದೇಶ ಒಂದೇ ಇಡೀ ರಾಷ್ಟ್ರ ಇಡೀ ಪ್ರಪಂಚ ಇಡೀ ದೇಶ ನಮ್ಮ ರಾಷ್ಟ್ರದಲ್ಲಿ ಯಾವುದೇ ಇರ್ಲಿ ಎಲ್ಲರೂ ಸಹದ ಅಣ್ಣ ತಂಬರಾಗಿ ಇರ್ಲಿ ಅಂತ ಹೇಳಿ ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ಏನು ದಿನ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇದೆಯಲ್ಲ ಇಡೀ ಸರ್ವ ಜನ ಈ ಒಂದು ಶಾಂತಿಯಿಂದ ಹೇಳಿ ಏನೊಂದು ಬಯಸ್ತಿದಾರಲ್ಲ ಅದು ನಮ್ಮ ಪೈಗಂಬರ್ ಅವರು ಹದ್ನೈದು ವರ್ಷದ ಹಿಂದೆನೆ ಒಂದು ಸಮಾಜಕ್ಕೆ ಒಂದು ಇಡೀ ಪ್ರಪಂಚಕ್ಕೆ ಒಂದು ಸಂದೇಶ ಕೊಟ್ಟಿದ್ದಾರೆ ಅದ್ರ ಪ್ರಯುಕ್ತ ನಾವು ಎಲ್ಲ ಹಿಂದೂ ಮುಸ್ಲಿಮರು ಎಲ್ಲರೂ ಅಣ್ಣ ತಮ್ಮರಾಗಿ ಬಾಳ್ತಿದ್ದೀವಿ ಇದೇ ತರ ಎಲ್ಲರೂ ಮುಂದೆ ಕೂಡ ನಾವೆಲ್ಲ ಒಂದು ಒಂದಾಗಿ ಬಾಳೋಣ ಅಂತ ಹೇಳಿ ಹೇಳಲಿಕ್ಕೆ ಹಿನ್ನೆಲೆಯಲ್ಲಿ ನಗರದ ಮಸೀದಿಗಳಲ್ಲಿ ವಿಶೇಷ ನಮಾಜ್ ಪ್ರಾರ್ಥನೆಗಳು ನಡೆದವು ಪ್ರವಾದಿಯವರ ಜೀವನ ಚರಿತ್ರೆ ಹಾಗೂ ಹದೀಸ್ಗಳ ಪಠಣ ಧಾರ್ಮಿಕ ಉಪನ್ಯಾಸಗಳು ಮೆರವಣಿಗೆಗಳು ಮತ್ತು ಕವ್ವಾಲಿ ಕಾರ್ಯಕ್ರಮಗಳು ಜನರ ಗಮನ ಸೆಳೆಯುವಂತಿತ್ತು ಎಲ್ಲರಿಗೂ ನಮಸ್ಕಾರ ಈ ಒಂದು ಈದ್ ಮಿರಾ ಹಬ್ಬದ ಪ್ರಯುಕ್ತ ನಾವೆಲ್ಲ ಸೇರಿದ್ದೀವಿ ಇವತ್ತೆಲ್ಲರಿಗೂ ತುಂಬಾ ಖುಷಿಯಾಗಿದೆ ಅದೇ ರೀತಿ ನಮ್ಮ ಪೈಗಂಬರ್ ಮೊಹಮ್ಮದ್ ರಸಲ್ಲಾ ಸಲ್ಲ ಅವರ ಇವತ್ತು ಹದಿನೈದು ನೂರನೇ ಜನ್ಮದಿನ ಇವತ್ತು ಅವರ ಒಂದು ವಿಶ್ವಶಾಂತಿಗಾಗಿ ಒಂದು ಏನ್ ನಮಗೆ ಈ ಕೊಡುಗೆಯನ್ನು ನಮಗೆ ಕೊಟ್ಟಿದ್ದಾರೆ ಅದರ ಮೇಲೆ ನಾವೆಲ್ಲರೂ ಬದ್ಧವಾಗಿ ಮುಸಲ್ಮಾನ್ ಸಮಾಜ ಎಲ್ಲ ಬಾಂಧವರು ಎಲ್ಲ ಸಮಾಜ ಜನಕ್ಕೆ ತಗೊಂಡು ಇವತ್ತು ಒಂದು ನಡೆಯ ಒಂದು ಇದು ಒಂದು ಈ ಒಂದು ದಿನ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ ಅದೇ ರೀತಿ ನಮ್ಮ ಸಂಡೂರಿನಲ್ಲಿ ನಾವೆಲ್ಲ ಏನು ಇವತ್ತು ಒಂದು ಮೆರವಣಿಗೆ ಮುಖಾಂತರ ನಾವು ದರ್ಗಾ ಮಸೀದಿಯಿಂದ ಏನ್ ಬಂದಿದ್ದೀವಿ ನಮ್ಮ ಎಲ್ಲ ಸಂಡೂರಿನ ಸಮಸ್ತ ನಾಗರಿಕರು ಜನರು ನಮಗೆ ಬಹಳ ಪ್ರೋತ್ಸಾಹ ಕೊಟ್ಟಿದ್ದಾರೆ ಅದೇ ರೀತಿ ನಮ್ಮ ಮಾಧ್ಯಮದ ಮಿತ್ರರಾಗಲಿ ಪೊಲೀಸ್ ಸಿಬ್ಬಂದಿಗಳಾಗಲಿ ಆಗಲಿ ನಮ್ಮ ಸಂಡೂರಿನ ನಾಗರಿಕರು ಎಲ್ಲ ಸಮಾಜದವರು ಸೇರಿ ನಮಗೆ ಇವತ್ತೊಂದು ಒಳ್ಳೆ ಆ ಸಪೋರ್ಟ್ ಕೊಟ್ಟಿದ್ದಾರೆ ಆ ಒಂದು ಸಪೋರ್ಟ್ ನಿಂದ ಸಂತೋಷದಿಂದ ನಾ ಈ ಕಾರ್ಯಕ್ರಮ ಒಂದು ಒಳ್ಳೆ ಒಂದು ಅದ್ದೂರಿಯಿಂದ ಮಾಡಲಾಯಿತು ಅದೇ ರೀತಿ ಶುಕ್ರವಾರ ಇರೋದ್ರಿಂದ ನಾವು ಇಲ್ಲೇ ಒಂದು ಆ ಪ್ರಾರ್ಥನೆಯನ್ನು ಯುದ್ಧಗದಲ್ಲಿ ಸಲ್ಲಿಸ್ತೀವಿ ಇದು ಅಪರೂಪದಾದ ಒಂದು ಆ ದಿವಸ ನಮಗೆ ಸಿಕ್ಕಿದೆ ಇಲ್ಲಿ ಯಾಕಂದ್ರೆ ನಾವು ಬಕ್ರೀದ್ ಹಾಗು ರಂಜಾನ್ ಬಿಟ್ರೆ ಯುದ್ಧದಲ್ಲಿ ಯಾವ ಪ್ರಾರ್ಥನೆ ಮಾಡಲ್ಲ ಇವತ್ತು ನಮಗೆ ಆ ಅದೃಷ್ಟ ದೇವರು ನಮಗೆ ಕಲ್ಸಿ ಕೊಟ್ಟಿದಾನೆ ಹಂಗಾಗಿ ನಾವೆಲ್ಲ ಧನ್ಯವಾಗಿ ಧನ್ಯ ಅದೇ ರೀತಿ ಮೊನ್ನೆ ಆ ಗಣೇಶ ಚತುರ್ಥಿ ಕೂಡ ನಮ್ಮ ಸೊಂಡ್ರಲ್ಲಿ ಅದ್ದೂರಿಯಾಗಿ ನಡೀತು ನಾವೆಲ್ಲ ಅದಕ್ಕೆ ಬಹಳ ಜವಾಬ್ದಾರಿಯಿಂದ ಅವ್ರ ಜೊತೆಗೆ ನಾವು ಬೇರೆ ಈ ಚತುರ್ಥಿ ಚತುರ್ಥಿಗಳು ಆಚರಿಸ್ತಿದ್ವಿ ಹಾಗೆ ಸಂಡೂರಿನಲ್ಲಿ ನಮಗೆ ಎಲ್ಲಾ ಅಣ್ಣ ತಮ್ಮಂದರಾಗಿ ನಾವು ಭಾವಕತೆಯಿಂದ ನಾವು ಇರ್ತಾ ಇದೀವಿ ಸೊ ಅದೇ ರೀತಿ ಮುಂದಿನಿಂದ ನಾವು ಎಲ್ಲಾ ನಮ್ಮ ಕಮಿಟಿ ಕಡೆಯಿಂದ ಎಲ್ಲಾ ನಮ್ಮ ಪದಾಧಿಕಾರಿಗಳು ಹಾಗೂ ಎಲ್ಲಾ ನಮ್ಮ ಸಮಾಜದ ಮುಖಂಡರು ಅಧ್ಯಕ್ಷರುಗಳು ಅಂಜುಮಾನ್ ಅಧ್ಯಕ್ಷರು ಹಾಗೂ ಸಿರಾಜುದ್ದೀನ್ ಪುರಸಭೆ ಅಧ್ಯಕ್ಷರು ಹಾಗೂ ಎಲ್ಲಾ ಕಾರ್ಯಕಡೆ ಮುಸ್ಲಿಂ ಸಮಾಜ ಕಡೆಯಿಂದ ಮತ್ತೊಮ್ಮೆ ಮನೆ ಮನೆಗಳಲ್ಲಿ ಸಿಹಿ ತಿಂಡಿಗಳನ್ನ ತಯಾರಿಸಿ ಹಂಚಿಕೊಳ್ಳಲಾಯಿತು ಬಡವರಿಗೆ ಆಹಾರ ಬಟ್ಟೆ ಮತ್ತು ಅಗತ್ಯ ವಸ್ತುಗಳನ್ನ ವಿತರಿಸುವ ಮೂಲಕ ಹಬ್ಬಕ್ಕೆ ಸಾಮಾಜಿಕ ಸ್ಪರ್ಶ ನೀಡಲಾಯಿತು ಧಾರ್ಮಿಕ ನಾಯಕರು ಜನತೆಗೆ ಪ್ರವಾದಿ ಮೊಹಮ್ಮದ್ ಅವರು ಬೋಧಿಸಿದ ಶಾಂತಿ ಸಹಾನುಭೂತಿ ಮತ್ತು ಮಾನವೀಯತೆ ಎಂಬ ಸಂದೇಶವನ್ನ ಅನುಸರಿಸಿ ಬದುಕುವುದೇ ಹಬ್ಬದ ನಿಜವಾದ ಅರ್ಥವೆಂದು ಕರೆ ನೀಡಿದರು ಹಬ್ಬದ ಹಿನ್ನೆಲೆಯಲ್ಲಿ ಸಂಡೂರು ಸೇರಿದಂತೆ ಜಿಲ್ಲೆಯಾದ್ಯಂತ ಸಂತೋಷದ ವಾತಾವರಣ ನಿರ್ಮಾಣವಾಗಿದ್ದು ಎಲ್ಲ ಸಮುದಾಯದವರು ಸಹಬಾಳ್ವೆ ಮತ್ತು ಸೌಹಾರ್ದತೆಯಿಂದ ಪಾಲ್ಗೊಂಡರು ಒಗ್ಗಟ್ಟಾಗಿ ಸೇ ಆಿ ಅವರ ಸಂದೇಶಗಳು ಏನಪ್ಪಾ ಅಂತಂದರೆ ರೀತಿ ವಿಶ್ವಾಸ ಸಾಮರಸ್ಯ ಮತ್ತು ಅಂತಕರಣದಿಂದ ಎಲ್ಲರೂ ಬದುಕಬೇಕಂತ ಅದನ್ನು ಇವತ್ತು ನಮ್ಮ ಸಣ್ಣ ತಾಲೂಕಿನಲ್ಲಿ ನಾವೆಲ್ಲರೂ ಸೇರಿ ಅದನ್ನ ಪರಿಪಾಲನೆ ಮಾಡ್ತಾ ಇದ್ದೀವಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ಸಮಾಜದಲ್ಲಿ ಸಾಮರಸ್ಯವನ್ನು ಕಾಪಾಡ್ತಕ್ಕಂಥ ಕೆಲಸ ಜವಾಬ್ದಾರಿತವಾಗಿ ನೀವು ಮಾಡ್ತಾ ಇದ್ರೆ ಹಾಗೆಯೇ ನಾವು ಕೂಡ ಮಾಡ್ತಾ ಇದ್ವಿ ಇದು ನಮ್ಮ ಮುಂದಿನ ಪೀಳಿಗೆ ಕೂಡ ಇದು ರವಾನೆ ಆಗಲಿ ಅಂತೇಳಿ ನನಗೆ ಸಂದರ್ಭ ಒಂದು ಸಾಮರಸ್ಯದ ನಮ್ಮ ಸಮಾಜ ಏನಿದೆ ಆ ಒಂದು ಉತ್ತಮವಾದ ಸಮಾಜ ಕಟ್ಟುವಲ್ಲಿ ತಾವು ಕೂಡ ಭಾಗಿಯಾಗಿದ್ವಿ ಹಾಗೆಯೇ ನಾವು ಕೂಡ ಇದರಲ್ಲಿ ನಿಮ್ಮೆಲ್ಲರೂ ಎಲ್ಲಿ ನಾವು ಕೂಡ ಈ ಸಣ್ಣ ಸಾಮರಸ್ಯ ಕಾಪಾಡುವಲ್ಲಿ ನಾವು ಹೆಚ್ಚಿನ ಒಂದು ಶ್ರಮವನ್ನು ಹಾಕ್ತಾ ಇದ್ವಿ ಆದರೆ ನಿಮ್ಮ ಒಳಗೊಳ್ಳಲು ಇದೆ ಸೇರಿ ಸಾಕಾರ ಕೊಡ್ತಾ ಇದ್ದೀರಿ ಹಾಗೆಯೇ ಇಡೀ ನಮ್ಮ ಕರ್ನಾಟಕಕ್ಕೆ ನಮ್ಮ ಸಂಡೂರು ಒಂದು ಮಾಲ್ವೇ ಾಗಿ ಒಂದು ಸ್ವಸ್ಥ ಸಮಾಜ ಕಟ್ಟುವಲ್ಲಿ ನೀವೆಲ್ಲ ನಮಗೆ ಸಹಕಾರವನ್ನು ಮುಂದೆ ಕೂಡ ಸಹಕಾರವನ್ನು ನಾವು ನಿರೀಕ್ಷೆ ಮಾಡ್ತೇವೆ ಹಾಗೆಯೇ ಇದನ್ನು ಮುಂದುವರೆಸಿರುವಂಥ ಜವಾಬ್ದಾರಿ ನಮ್ಮ ಎಲ್ಲರ ಮೇಲೆ ಇದೆ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ನಮ್ಮಂದ ಅವರ ಈ ಒಂದು ಏನು ಸಂದೇಶ ಇತ್ತು नो नो हे यो गर्नु भएन यो